ಶಾಲೆಗೆ ಹೋಗುವುದಿಲ್ಲವೆಂದು ಮಗಳು ಗೋಳಾಡಿದಾಗ ತಂದೆ ಪೊಲೀಸರಿಗೆ ಹೇಳುವೆ ಎಂದು ಬೆದರಿಸಿದ್ದಕ್ಕೆ ಯು.ಟಿ.ಖಾದರ್ ಅವರ ಹೆಸರನ್ನೆತ್ತಿ ಪುಟ್ಟ ಬಾಲಕಿ ಕಿರುಚಾಡಿದ ಪ್ರಸಂಗ ಕೊಣಾಜೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರ ನಡುಪದವಿನ ಮನೆಯಲ್ಲಿ ನಡೆಯಿತು. ಬಾಲಕಿ ಶಾಲೆಗೆ ಹೋಗುವುದಿಲ್ಲ ಎಂದು ಹಠವನ್ನ ಮಾಡಿದ ಕಾರಣಕ್ಕೆ ಅಪ್ಪ ನಜರ್ ಶಾ ಪಟೋರಿ ಪೊಲೀಸರಿಗೆ ಹೇಳುವುದಾಗಿ ಬೆದರಿಸಿದ್ದಾರೆ. ಅಷ್ಟಕ್ಕೆ ಕೋಪಗೊಂಡ ಬಾಲಕಿ ಯು.ಟಿ.ಖಾದರ್ ಅವರಿಗೆ ಹೇಳುವಂತೆ ತಾಯಿ ಜೊತೆ ಹೇಳಿಕೊಂಡು ಕಿರುಚಾಡಿದ್ದಾಳೆ. ಈ ಕ್ಯೂಟ್ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ.
ಮುಟ್ಟ.
ಆರಿಗೆ ಕಾಲ್ ಹಾಕುನು ಎಂದ್ರೆ ಚಲೋನು ಎಂದು.
ಪೋಯ್ ಪೋಯ್ ಪೋಯ್. ಸ್ಕೂಲ್ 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 ಬೋರ್ಡ್ ನೀನು.